ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬದಂದು ಮಾಡುವಂತಹ ಕಡಲೆಬೇಳೆ ಪಾಯಸವನ್ನು ನಾನು ನಿಮಗೆ ಮಾಡೋದು ಹೇಗಂತ ಹೇಳಿ ತಿಳಿಸಿಕೊಡ್ತೇನೆ. ನಮ್ಮ GSPಯಲ್ಲಿ ಅದಕ್ಕೆ Madgane ಅಂತ ಸಹ ಹೇಳ್ತೇವೆ. ಕಡಲೆಬೇಳೆ ಪಾಯಸ ಮಾಡಲಿಕ್ಕೆ ಒಂದು ಹಿಡಿಯಷ್ಟು ಬೆಳ್ತಿಗೆ ಅಕ್ಕಿಯನ್ನು ಅರ್ಧ ಗಂಟೆ ನೆನೆ ಹಾಕ್ತಿದ್ದೇನೆ. ನಾನು ದೋಸೆ ಅಕ್ಕಿ ತೆಗೆದುಕೊಂಡಿದ್ದೇನೆ, ನೀವು ಸೋನಾ ಮಸೂರಿ ಸಹ ಯೂಸ್ ಮಾಡ್ಬೋದು. ಬಾಣಲೆಯಲ್ಲಿ ಅರ್ಧ ಗ್ಲಾಸಿನಷ್ಟು ಕಡಲೆಬೇಳೆಯನ್ನು ಹುರಿಲಿಕ್ಕುಂಟು. ಕಡಲೆಬೇಳೆ ಪರಿಮಳ ಬರುವವರೆಗೆ ಸ್ವಲ್ಪ ಹುರಿದ್ರೆ ಆಯಿತು, ತುಂಬ ಕೆಂಪು ಕೆಂಪಾಗೋದು ಬೇಡ. ಕಡಲೆಬೇಳೆದು ಪರಿಮಳ ಬರ್ತಾ ಉಂಟು. ಇನ್ನು ನಾನು ಗ್ಯಾಸ್ ಬಂದ್ ಮಾಡ್ತೇನೆ, ಇಷ್ಟಾದರೆ ಸಾಕು. ಕಡಲೆಬೇಳೆಯನ್ನು ಇನ್ನು ತೊಳೆದು ತರ್ತೇನೆ ನಾನು. ಕಡಲೆಬೇಳೆ ಚೆನ್ನಾಗಿ ತೊಳೆದು ತಂದೆ. ಕಡಲೆಬೇಳೆ ಬೇಯಿಸ್ಲಿಕ್ಕೆ ಹಾಕುವ. 4 ವಿಸಿಲ್ ಬರಲಿ. ಒಂದು ತೆಂಗಿನಕಾಯಿ ತುರಿ ತೆಗೆದುಕೊಂಡಿದ್ದೇನೆ. ಇದನ್ನು ಮಿಕ್ಸಿಯಲ್ಲಿ ಹಾಕಿ ಇದರ ಹಾಲು ತೆಗಿಲಿಕ್ಕೆ ಉಂಟು. ಈಗ 10ರಿಂದ 12 ಎಳೆಗೇರು ಬೀಜ ತೆಗೆದುಕೊಂಡಿದ್ದೇನೆ. ಉಗುರು ಬೆಚ್ಚಗಿನ ನೀರಿನಲ್ಲಿ ನೆನೆ ಹಾಕಿದ್ದೇನೆ. ಇದರ ಸಿಪ್ಪೆ ತೆಗಿಲಿಕ್ಕೆ ಉಂಟು. ಈಗ ಒಂದು 300 ಗ್ರಾಮಿನಷ್ಟು ಬೆಲ್ಲ ತೆಗೆದುಕೊಂಡಿದ್ದೇನೆ. ಇದನ್ನು ತುರಿದುಕೊಳ್ಳುವ. ಬೆಲ್ಲ ತುರಿದು ತಂದೆ. ಮಿಕ್ಸಿ ಜಾರಲ್ಲಿ ತೆಂಗಿನಕಾಯಿ ತುರಿ ಹಾಕಿದ್ದೇನೆ. ಈಗ ನಾನು ಇದರ ಹಾಲು ತೆಗೆದು ತರ್ತೇನೆ. 2 ಗ್ಲಾಸಿನಷ್ಟು ನೀರು ಹಾಕಿದ್ದೇನೆ. ಗ್ರೈಂಡ್ ಮಾಡಿ ತಂದೆ. ಈಗ ಫಸ್ಟಿಗೆ ನಾವು ದಪ್ಪ ಹಾಲು ತೆಗೆಯುವ. ನೋಡಿ, ದಪ್ಪ ಹಾಲು ತೆಗೆದೆ. ಇದನ್ನೇ ಈಗ ಪುನಃ ಮಿಕ್ಸಿ ಜಾರಲ್ಲಿ ಹಾಕ್ತಿದ್ದೇನೆ ನಾನು. 1 ಗ್ಲಾಸಿನಷ್ಟು ನೀರು ಹಾಕ್ತಿದ್ದೇನೆ. ಗ್ರೈಂಡ್ ಮಾಡಿ ತಂದೆ. ಪುನಃ ಇದರ ಹಾಲು ಸಹ ತೆಗೆಯುವ. ತೆಳು ಹಾಲು ಬರ್ತದೆ ಇದರಿಂದ. ತೆಳು ಹಾಲು ತೆಗಿತಿದ್ದೇನೆ. ಇದು ಅಗತ್ಯ ಇದ್ದರೆ ಮಾತ್ರ ನಾವು ಸೇರಿಸುವಂಥದ್ದು. ತೆಂಗಿನ ತುರಿಯ ದಪ್ಪ ಹಾಲು, ತೆಂಗಿನ ತುರಿಯ ತೆಳು ಹಾಲು. ನೆನೆ ಹಾಕಿದ ಬೆಳ್ತಿಗೆ ಅಕ್ಕಿ ತುಳಿದು ತಂದೆ. ಇದನ್ನಿನ್ನು ಮಿಕ್ಸಿಯಲ್ಲಿ ನೈಸ್ ಮಾಡಿ ಗ್ರೈಂಡ್ ಮಾಡುವ. ಸ್ವಲ್ಪ ನೀರು ಹಾಕುವ. ಮಿಕ್ಸಿಯ ಸಣ್ಣ ಜಾರಲ್ಲಿ ಹಾಕಿದ್ದೇನೆ, ತುಂಬ ಇಲ್ಲ ಅಲ್ಲ ಬೆಳ್ತಿಗೆ ಅಕ್ಕಿ, ಹಾಗಾಗಿ ಗ್ರೈಂಡ್ ಮಾಡಿ ತಂದೆ. ನೋಡಿ, ಕಡಲೆಬೇಳೆ ಒಳ್ಳೆ ಬೆಂದಿದೆ. 4 ವಿಸಿಲ್ ತೆಗೆದದ್ದು ನಾನು. ಕುಕ್ಕರಿಂದ ನಾನು ಸ್ಟೀಲ್ ಪಾತ್ರೆಗೆ ಹಾಕ್ತಿದ್ದೇನೆ. ಸಿಪ್ಪೆ ನೋಡಿ ಚಂದ ಮಾಡಿ ಹೋಗ್ತಾ ಉಂಟು ಬಿಸಿ ನೀರಿಗೆ ಹಾಕಿದರೆ. ತುಂಬ ಬಿಸಿ ಇರಬಾರ್ದು ನೀರು. ಕುದಿಯುತ್ತಿರುವ ಕಡಲೆಬೇಳೆಯೊಟ್ಟಿಗೆ ಸಿಪ್ಪೆ ತೆಗೆದ ಎಳೆಗೇರು ಬೀಜ ಹಾಕ್ತಿದ್ದೇನೆ. ಎಳೆಗೇರು ಬೀಜ ಸಹ ಬೇಯಬೇಕು, ಒಂದು 10 ನಿಮಿಷ ಹಿಡಿತದೆ ಬೇಯಲಿಕ್ಕೆ. 8ರಿಂದ 10 ಒಣ ದ್ರಾಕ್ಷಿ ಸಹ ಹಾಕ್ತಿದ್ದೇನೆ. ಪುಡಿ ಮಾಡಿದ ಬೆಲ್ಲ ಹಾಕ್ತಿದ್ದೇನೆ.
ಮೇಲೆ ಕೆಳಗೆ ಮಾಡ್ತಾ ಇರಬೇಕು, ಇಲ್ಲದಿದ್ದರೆ ತಳ ಹಿಡಿತದೆ. ಬೆಲ್ಲ ಒಳ್ಳೆ ಕರಗಿತ್ತು. ಈಗ ನಾನು ಗ್ರೈಂಡ್ ಮಾಡಿದ ಬೆಳ್ತಿಗೆ ಅಕ್ಕಿಯನ್ನು ಹಾಕ್ತಿದ್ದೇನೆ. ಇದನ್ನು ಕೈ ಬಿಡದೆ ಮಗುಚುತ್ತಾ ಇರಬೇಕು, ಇಲ್ಲದ್ರೆ ಮುದ್ದೆ ಮುದ್ದೆ ಬರ್ತದೆ ಅದರಿಂದಾಗಿ ಬೆಳ್ತಿಗೆ ಅಕ್ಕಿಯಿಂದ. ಈಗ ತೆಂಗಿನ ದಪ್ಪ ಹಾಲನ್ನು ಸೇರಿಸ್ತಿದ್ದೇನೆ. ಮೇಲೆ ಕೆಳಗೆ ಮಾಡಿ. ಒಳ್ಳೆ ಕುದಿ ಬರಬೇಕು. ಪಾಯಸಕ್ಕೆ ಒಳ್ಳೆ ಕುದಿ ಬಂತು. ಇನ್ನು ಏಲಕ್ಕಿ ಹುಡಿಯನ್ನು ಬೆರೆಸಿದ್ರೆ ಆಯಿತು. ಏಲಕ್ಕಿ ಪುಡಿ ಬೆರೆಸುವ. ಮೇಲೆ ಕೆಳಗೆ ಮಾಡಿ. ನಾನು ತೆಂಗಿನದ್ದು ದಪ್ಪ ಹಾಲು ಮಾತ್ರ ಸೇರಿಸಿದೆ, ತೆಳು ಹಾಲು ಸೇರಿಸಲಿಲ್ಲ, ಅಗತ್ಯ ಬೀಳಲಿಲ್ಲ ನನಗೆ. ಅಗತ್ಯ ಇದ್ದರೆ ಮಾತ್ರ ನೀವು ಸೇರಿಸಿದರೆ ಆಯಿತು. ನಮ್ಮ ಪಾಯಸ ರೆಡಿ ಆಯಿತು. ನೀವು ಇದೇ ಥರ ಯುಗಾದಿ ಹಬ್ಬದಂದು ಪಾಯಸ ಮಾಡಿ. Bye friends.